ಈ ಆರು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ತಕ್ಷಣವೇ ತೆಗೆದುಹಾಕಿ. ಇಲ್ಲದಿದ್ದರೆ ಧನದೇವತೆಯಾದ ಮಹಾಲಕ್ಷ್ಮಿ ಅನುಗ್ರಹದಿಂದ ದೂರವಾಗಬಹುದು. ಹಾಗಾದರೆ ಅವು ಯಾವುವು ಗೊತ್ತಾ? ವಾಸ್ತುಶಾಸ್ತ್ರದ ಪ್ರಕಾರ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ತಾನಾಗಿಯೇ ಬರುವುದಿಲ್ಲ. ಹಾಗಾಗಿ ನೀವು ಕೇವಲ ಅದೃಷ್ಟದಿಂದ ಆಕೆ ಬಂದು ಮನೆ ತುಂಬಿಬಿಡುತ್ತಾಳೆ ಎಂದು ಭಾವಿಸಿದರೆ ಅದು ತಪ್ಪು ಕಲ್ಪನೆ. ಅದರಂತೆ ನಿಮ್ಮ ನಡತೆ, ನಿಯಮಗಳು ಮತ್ತು ಮನೆಯಲ್ಲಿರುವ ಕೆಲವು ವಸ್ತುಗಳ ವ್ಯವಸ್ಥೆಯೇ ಲಕ್ಷ್ಮೀದೇವಿಯು ಮನೆಗೆ ಪ್ರವೇಶಿಸುವುದನ್ನು ನಿರ್ಧರಿಸುತ್ತದೆ. ಮನೆಯ ಪ್ರವೇಶ ದ್ವಾರವು ಆಕರ್ಷಣೆಯ ಮುಖ್ಯ ಕೇಂದ್ರವಾಗಿರುವುದರಿಂದ ಇಲ್ಲಿ ಕೆಲವು ತಪ್ಪುಗಳು ನಡೆದರೆ ಲಕ್ಷ್ಮೀದೇವಿಯು ಬಾಗಿಲಿನವರೆಗೂ ಬಂದು ಹಿಂತಿರುಗುವ ಸಾಧ್ಯತೆ ಇದೆ. ಆದ್ದರಿಂದ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ಅವಶ್ಯಕ. ಮನೆಯ ಪ್ರವೇಶದ್ವಾರದ ಮುಂದೆ ನೀರು ನಿಲ್ಲುವಂಥ ಜಾಗ ಇರಬಾರದು. ಬಾಗಿಲಿನ ಎದುರು ಮಳೆನೀರು ಅಥವಾ ಕಲುಷಿತ ನೀರು ಸಂಗ್ರಹವಾಗಿದ್ದರೆ ಅದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದರಿಂದ ಧನ, ಸುಖ, ಸಮೃದ್ಧಿ ಮನೆಗೆ ಪ್ರವೇಶಿಸಲು ಅಡೆತಡೆಯಾಗುತ್ತದೆ. ಆದ್ದರಿಂದ ಪ್ರವೇಶದ್ವಾರದ ಮುಂದೆ ಯಾವಾಗಲೂ ಸ್ವಚ್ಛತೆ ಕಾಪಾಡಿ, ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಮುಳ್ಳಿನ ಗಿಡಗಳು ಮನೆಯಿಂದ ಸುಮಾರು ಆರರಿಂದ ಏಳು ಅಡಿ ದೂರದಲ್ಲಿರಬೇಕು. ಮನೆಯಲ್ಲಿ ಅಥವಾ ಬಾಗಿಲಿನ ಹತ್ತಿರ ಮುಳ್ಳಿನ ಗಿಡಗಳು ಇದ್ದರೆ ಅದು ವಾಸ್ತು ಪ್ರಕಾರ ಅಶುಭ. ಬದಲಿಗೆ ಪ್ರವೇಶದ್ವಾರದ ಬಳಿ ತುಳಸಿ ಗಿಡ, ಪರಿಮಳಯುಕ್ತ ಹೂವಿನ ಗಿಡಗಳನ್ನು ಇಡುವುದು ಉತ್ತಮ. ಇವು ಪಾಸಿಟಿವ್ ಎನರ್ಜಿ ಮತ್ತು ಶ್ರೇಯೋಭಿವೃದ್ಧಿಯನ್ನು ತರಲು ಸಹಾಯ ಮಾಡುತ್ತವೆ. ಕೆಲವು ಜನರು ಕಸವನ್ನು ಎಸೆಯಲು ದೂರ ಹೋಗದೆ ಬಾಗಿಲಿನ ಪಕ್ಕದಲ್ಲೇ ಕಸದ ಬುಟ್ಟಿಯನ್ನು ಇಡುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ. ಇದು ವಾಸ್ತು ಪ್ರಕಾರ ದೊಡ್ಡ ತಪ್ಪು. ಬಾಗಿಲಿನ ಬಳಿ ಕಸ ಇಡುವುದು ಸಂಪತ್ತು ಮತ್ತು ಶುಭ ಶಕ್ತಿಗಳನ್ನು ನೇರವಾಗಿ ತಡೆಯುವಂತಾಗಿದೆ. ಆದ್ದರಿಂದ ಕಸದ ಬುಟ್ಟಿಯನ್ನು ಬಾಗಿಲಿನಿಂದ ದೂರವಿಟ್ಟು ಮನೆಯ ಒಳಗೂ ಹೊರಗೂ ಸ್ವಚ್ಛತೆಯನ್ನು ಕಾಪಾಡಿ. ಮನೆಯ ಪ್ರವೇಶದ್ವಾರದ ಮುಂದೆ ವಿದ್ಯುತ್ ಕಂಬ ಅಥವಾ ದೊಡ್ಡ ಕಂಬವಿದ್ದರೆ ಅದು ನಿಮಗೆ ಅದೃಷ್ಟ ಮತ್ತು ಅಭಿವೃದ್ಧಿಗೆ ಅಡೆತಡೆ ಉಂಟು ಮಾಡಬಹುದು ಎಂದು ವಾಸ್ತು ಹೇಳುತ್ತದೆ. ಸಾಧ್ಯವಾದಷ್ಟು ಪ್ರವೇಶದ್ವಾರದ ಎದುರು ಇಂತಹ ಅಡ್ಡಿಗಳು ಬಾರದಂತೆ ಮನೆ ನಿರ್ಮಾಣ ಅಥವಾ ಬಾಗಿಲಿನ ವ್ಯವಸ್ಥೆ ಮಾಡುವುದು ಉತ್ತಮ. ಹಾಲಿನ ಬಿಳಿ ದ್ರವ ಸ್ರವಿಸುವ ಮರಗಳನ್ನು, ಉದಾಹರಣೆಗೆ ಅರವ, ಅಂಜನ, ಅತಿವೃಕ್ಷ, ಮನೆಯ ಪ್ರವೇಶದ್ವಾರದ ಹತ್ತಿರ ನೆಡುವುದನ್ನು ತಪ್ಪಿಸಬೇಕು. ಇಂತಹ ಮರಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ ಎಂದು ನಂಬಿಕೆ ಇದೆ. ಮನೆಯ ಮುಂದೆ ಶೂ ಚಪ್ಪಲಿಗಳನ್ನು ಚದುರಾಗಿ ಹಾಕುವುದು ಸಹ ಅಶುಭವೆಂದು ಪರಿಗಣಿಸಲಾಗಿದೆ. ಬಾಗಿಲಿನ ಬಳಿ ಅವುಗಳನ್ನು ಅಸ್ತವ್ಯಸ್ತವಾಗಿ ಇಡುವುದರಿಂದ ಧನಲಕ್ಷ್ಮಿ ಪ್ರವೇಶಿಸಲು ಅಡ್ಡಿ ಉಂಟಾಗುತ್ತದೆ. ಆದ್ದರಿಂದ ಅವುಗಳನ್ನು ಸರಿಯಾಗಿ ಇಡುವ ಅಭ್ಯಾಸ ಬೆಳೆಸಿಕೊಳ್ಳಿ. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.